ಮೊದ್ಲಿಗೆ ಸಾರ್ ಮರದ ತಿಮ್ಮಜ್ಜಿ ಅವರ ಪಾದರವಿದ್ದ ಅಷ್ಟು ದೂರ ಬಂದಿದ್ದಾರೆ ನಮ್ಮ ಒಂದು ಪ್ರಯತ್ನ ಕೇಳ್ತಿದ್ದಂಗೆ ಸಂತೋಷವರು ಎಲ್ಲರೂ ಸರಿ ಕೇಳ್ತಿದ್ದಂಗೆ ಕರ್ಕೊಂಬಂದು ನಿಮಗೂ ಧನ್ಯವಾದ ಒಂದು ಖುಷಿ ಆಗುತ್ತೆ ಒಂದು ಒಂದು ಹಿರಿಯರಿದ್ದಾಗ ಒಂದು ಘನತೆ ಬೇರೆ ಇದ್ದು ಸೊ ಅವರ ಹಿರಿತನಕ್ಕೆ ಅವರ ಹಾಡುಗಾರ ಅವರಲ್ಲಿರೋ ಸಂಗೀತಕ್ಕೆ ಅವರು ಇವತ್ತು ಕಾರ್ಯಕ್ರಮಕ್ಕೆ ಬಂದು ಒಂದು ಹಾಡನ್ನು ಬಿಡುಗಡೆ ಮಾಡಿದ್ದು ತುಂಬಾ ವಿಶೇಷ ಅನಿಸ್ತಾ ಇದೆ ಥ್ಯಾಂಕ್ ಯು ಧನ್ಯವಾದ ಧನ್ಯವಾದ ಯಾವ ಭಾಷೆಯಲ್ಲಿ ಹೇಳಬೇಕೋ ಗೊತ್ತಿಲ್ಲ ನಮಗೆ ತುಂಬ ಹೃದಯದ ಧನ್ಯವಾದ ಇವರು ಬಂದಿದ್ದ ಖುಷಿ ಇನ್ನೊಂದು ಏನಂದ್ರೆ ನಾವು ಶೀತ ಅಣ್ಣ ಅವರಿಗೆ ಧನ್ಯವಾದ ಹೇಳಲೇಬೇಕು ಈ ಟೈಟ್ಲ್ಗೆ ಕುಲದಲ್ಲಿ ಕೇಳಿ ಯಾವುದು ಹರಿಶ್ಚಂದ್ರ ಸತ್ಯ ಹರಿಶ್ಚಂದ್ರ ಸಿನಿಮಾದ ಗೀತೆ ಅದನ್ನ ಒಂದು ಟೈಟ್ಲಾಗಿ ಇಟ್ಟಾಗಲೇ ಅದಕ್ಕೊಂದು ಒಂದು ವಿಶೇಷವಾದ ಪ್ರಭೆ ಬಂತು ಸಿನಿಮಾಗೆ ಅಲ್ಲಿಂದ ನಾನು ನೆನೆಸ್ತಾ ಬಂದ್ರೆ ಈ ಶುರು ಮಾಡಿ ಒಂದೊಂದು ಕಾಲು ವರ್ಷದ ಮೇಲೆ ಆಯ್ತಿ ಸಿನಿಮಾ ಒಂದಾದ್ಮೇಲೆ ಮೇಲೆ ಒಂದು ಕಷ್ಟಜೀವಿಗಳು ಸೇರ್ಕೊತಾನೆ ಹೋಗ್ತಿದ್ರು ಅದಕ್ಕೆ ಆಮೇಲೆ ಫೈನಲ್ ಆಗಿ ಮೊನ್ನೆ ಸಿನಿಮಾ ನೋಡಿದಾಗಳು ಅನಿಸ್ತು ಒಂದು ಒಂದು ಗ್ರಾಮೀಣ ಪ್ರತಿಭೆ ಮನೋನ ತರಬೇಕು ಅಂತೇಳಿ ಆತ ಸಂತೋಷವನ್ನು ಕರ್ಕೊಂಡ್ಬಂದಿದ ಒಂದೂವರೆ ವರ್ಷ ಕಳೆದಿದ್ದೇ ಗೊತ್ತಾಗಿದೆ ನಮಗೆ ಅಲ್ಲಿಂದ ಹಿಡಿದು ನಮ್ಮದು ಒಂದು ಪ್ರತಿಭೆಗೆ ಅವರು ಹಣ ಹಾಕ್ತೀನಿ ಅಂದಾಗಲೇ ಅಲ್ಲೊಂದು ಪಾಸಿಟಿವ್ ನೋಟ್ ಇದೆ ಅವರು ಯಾವುದೇ ರೀತಿಯಲ್ಲೂ ಅವನಿಗೆ ದುಡ್ಡು ಹಾಕಬೇಕು ಅಂತಲೂ ಇಲ್ಲ ಇವನು ಕೇಳ್ಕೊಂಡಾಗ ಅವನ ಪ್ರತಿಭೆನ ಮೆಚ್ಚಿ ಅವರು ಹಣ ಹೊಡಿದ್ರು ಅಲ್ಲಿಂದ ಮನೋಮೂರ್ತಿ ಸರ್ ಹೂ ಹೊಂದಿತ್ತು ಒಬ್ಬರೇ ನಟರು ಹೂ ಹೊಂದಿತ್ತು ಎಲ್ಲದನ್ನು ನೋಡ್ತಾ ನೋಡ್ತಾ ನನಗೆ ಇಡೀ ಕಾಪಿ ನೋಡ್ತಿರ್ಬೇಕಂದ್ರೆ ಡಬಲ್ ಪಾಸಿಟಿವ್ ಅಂತ ಕರಿತೀವಲ್ಲ ಅದನ್ನು ನೋಡ್ತಿರ್ಬೇಕಾದ್ರೆ ಇನ್ನೊಂದು ಹಿರಿಯ ಜೀವ ಅವ್ರು ಅಚ್ಚಿಗೆ ಮಾಡಿದೆ ಅವ್ರಿಗೆ ಒಂದು ದೀರ್ಘ ನಮನ ಸುಬಣ್ಣ ಸಿನಿಮಾ ಒಂದು ಬೇರೆ ರೀತಿಯಲ್ಲಿ ಕ್ಯಾರಿ ಮಾಡಿರೋ ಜೀವ ಸುಬಣ್ಣ ನಾ ಅವರಿಗೆ ರಿಚರ್ಡ್ಸ್ ಅಂತ ಖರೀದಿದೆ ಅವರ ಮಣಿ ಸಿನಿಮಾ ನಿರ್ಮಾಣ ಮಾಡುತ್ತಿರ್ಬೇಕಾರೆ ಸ್ಥರದ್ರೂಪಿ ಮುಖ ಮುಖ ಅದು ಇನ್ನೊಂದು ಕಡೆ ದುನಿಯಾ ವಿಜಿತ್ ತಂದೆ ಪಾತ್ರ ಮಾಡಿದ್ರು ಅವಾಗ ಒಂದು ಸಾಲು ಬರ್ತಿದೆ ನಮ್ಮ ಅಪ್ಪ ವೆಸ್ಟ್ ಇಂಡೀಸ್ ಓಪನಿಂಗ್ ಬ್ಯಾಟ್ಸ್ಮನ್ ಅಂತ ಸ್ವಲ್ಪ ಬಗ್ಗೆ ಸೊ ಅದೊಂದು ಮಜಾ ಅನಿಸ್ತು ಉಮೇಶ್ ಅಂಡ ಪ್ರತಿಯೊಬ್ರು ನಮ್ಮ ದುನಿಯಾ ಜಿಲ್ಲೆ ಹೊಸ ಸೇರ್ಪಡೆ ಮೊನ್ನೆ ಕೂಡ ಪ್ರಮೋಷನ್ ಅಲ್ಲಿ ಸಿಕ್ಕಿದ್ದ ಡ್ರ್ಯಾಗನ್ ಅದೇನು ನಟನೆ ಅವನ ಅಪಿಯರೆನ್ಸು ಪ್ರತಿಯೊಂದು ಅವರು ಸರ್ಪ್ರೈಸಿಂಗ್ ಪ್ಯಾಕೇಜ್ ಅವರು ಸೀನಪ್ಪ ಅದು ನೋಡ್ತಾ ಇದ್ದಾಗ ಅನಿಸ್ತಾ ಹೋಗುತ್ತೆ ಎಷ್ಟು ಅದೃಷ್ಟವಾಯಿದು ಅಥವಾ ಒಬ್ಬ ಯಾರೋ ತುಂಬಾ ಬೆವರು ಸುರಿಸಿ ಕೆಲಸ ಮಾಡಿದ್ರೆ ಕೂಡ ಬರ್ತಾವ ಅನ್ನೋ ತರ ವರ್ಕೌಟ್ ಆಗಿದೆ ಸಿನಿಮಾ ಪ್ರತಿಯೊಬ್ಬರಿಗೂ ನಾಯಕಿ ಮಣಿ ಅವರು ಪಕ್ಕಾ ಸೀರಿಯಲ್ ಬೆಂಗಳೂರು ಅವರು ಅಂತ ಅನ್ಸೋದಿಲ್ಲ ಅಷ್ಟು ಅಚ್ಚುಕಟ್ಟಾಗಿ ಅದನ್ನ ಕ್ಯಾರಿ ಮಾಡಿದ್ದಾರೆ ಅವನ ಗ್ರಾಮೀಣ ಪ್ರತಿಭೆ ಅಂದು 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 ಈಗ ಅವ್ನ ಅರ್ಬನ್ ಹೆಂಗ್ ಮಾಡ್ಬೇಕು ಅಂತ ಚಿಂತೆ ಇರಬೇಕು ಅಷ್ಟು ಚೆನ್ನಾಗಿ ಗ್ರಾಮ ಭಾಗಕ್ಕೆ ಹೋಗ್ಬಿಟ್ಟಿದಾನೆ ಎಲ್ಲ ಮಾಡಿದ್ದು ರಾಮಣ್ಣ ರಾಮಣ್ಣ ಮತ್ತೆ ಒಂದು ಅವರದ್ದು ಒಂದು ಪುಟಾಣಿ ತಂಡ ಸೊ ಒಂದು ತುಂಬ ಹೃದಯದ ಧನ್ಯವಾದ ರಾಮಣ್ಣ ಈ ಟೈಟ್ಲ್ ಸಿಕ್ಕದಾಗಿಂದ ಒಬ್ಬೊಬ್ಬರೇ ಸೇರ್ತಾ ಬಂದ್ರು ಅಂತಿನಲ್ಲ ರಾಮಣ್ಣ ಬಂದ ಮೇಲೆ ಅದಕ್ಕೊಂದು ಕದರೆ ಆ್ಯಡ್ ಆಗಿದೆ ಯಾಕಂದ್ರೆ ಆ ಟೈಟ್ಲ್ ತುಂಬಾ ಎಂಜಾಯ್ ಮಾಡ್ತಿದ್ದಿದ್ರಿಂದ ಮತ್ತೆ ಆ ಟೈಟ್ಲಿಗೆ ಬದ್ಧವಾಗಿ ಒಂದು ಪುಟಾಣಿ ಕಥೆ ನಾನು ಹೇಳಿದ್ದು ರಾಮಣ್ಣ ಆನಂದ್ ಆನಂದ್ ಇರ್ತಾರೆ ಅವ್ರು ಬಂದು ರೀಡಿಂಗ್ ಎಷ್ಟು ಇವಾಗಿಂದ ರೀಡಿಂಗ್ ಮುಗಿಸ್ಕೊಂಡ್ ಫೀಲಿಂಗ್ ಆನಂದ ನೋಡಿದ್ರೆ ತುಂಬಾ ಚೆನ್ನಾಗಿ ಆ ರೀಡಿಂಗ್ ಇದು ಏನೋ ಕರೆಕ್ಟ್ ಅದಕ್ಕೆ ಹೋಯ್ತು ಇಷ್ಟ ಅವ್ರು ಹೌದು ತಂಡದ ಪ್ರತಿ ಸದಸ್ಯರು ಒಂದ್ ಕೊಟ್ಟಿದ್ದಾರೆ ಎರಡರಂತೆ ಕೊಟ್ಟಿದ್ದಾರೆ ಯಾರು ಸಿಕ್ಸ್ ಕೊಟ್ಟಿದ್ದಾರೆ ಯಾರು ಹೊರ ಹೊಡೆದಿದ್ದಾರೆ ಇನ್ನೊಬ್ಬ ಸೆಂಚುರಿ ದಾಟಿ ಇನ್ನೂ ಆಡ್ತಾನೆ ನಿಂತಿದ್ದಾನೆ ಅನ್ನೋ ಫೀಲ್ ಆ ಸಿನಿಮಾ ನೋಡ್ತಾ ಇದ್ದಾರೆ ಹಂಗ ಅನ್ಸ್ಬೇಕು ಒಂದ್ ಸಿನ್ಮಾ ಇದನ್ನ ಒಡಮೂಡಿಸಿದ್ದಕ್ಕೆ ರಾಮಣ್ಣಂಗೆ ನನ್ನ ತೊಂಬರ್ ಹೋದ ಧನ್ಯವಾದ ಅಂತ ಹಬ್ಬ ತೊಂದರೆ ಕೆಲಸ ಮಾಡಿದ್ರು ಅವರನ್ನು ತುಂಬಾ ಎಂಜಾಯ್ ಮಾಡ್ತಿದ್ರು ಹಗಲು ರಾತ್ರಿ ಇದೇ ಸಿನಿಮಾ ಇದೇ ಸಿನ್ಮಾ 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 ಅಂತಿದ್ದ ನೋಡಿದಾಗ ಅವರು ಲಿರಿಸ್ಟ್ ಗೀತ ರಚನೆಕಾರರು ಸತಿ ಯೋಚನೆ ಮಾಡಿದೆ ಇದನ್ನ ಇರೋಬ್ಲ್ಲ ನಾನೇ ಬರೆದ್ಬಿಟ್ರೆ ಒಂದು ಸೈಡೆಡ್ ಆಗ್ಬಿಡುತ್ತೆ ತಕಡಿ ಎಲ್ಲ ಒಂದೇ ಒಂದೇ ಕಡೆ ಕೂತ್ಕೊಡುತ್ತೆ ಮುತ್ತರಸ ಅಂತ ಒಂದು ಪದ ಹೇಳಿದ್ರು ನನಗೆ ಅದು ಕೇಳಿಸ್ಕೊಳ್ಳೋಕ್ಕೆ ಚೆನ್ನಾಗಿದೆ ಎಲ್ಲಿ ಹಿಡಿದ್ರಿ ಈ ಪದ ಅಂತೆಲ್ಲ ಕೇಳ್ತಿದ್ದೆ ಅವರೇ ಬರೀಲಿ ಅಂತ ನಾನು ಮನಸ್ಸಿಗೆ ಅನ್ಸಕ್ಕೆ ಶುರು ಆಗ್ಬಿಟ್ಟಿದ್ದು ಯಾಕಂದ್ರೆ ನಿರ್ದೇಶಕನೇ ಟೈಟಲ್ ಟ್ರ್ಯಾಕ್ ಬರೆದಾಗ ಅದಕ್ಕೊಂದು ವಿಶೇಷ ಘನತೆ ಬರುತ್ತೆ ಅದನ್ನ ಪ್ರಯತ್ನ ಪಟ್ರು ಆಮೇಲೆ ನಾನು ಒಬ್ಬರು ನಾಯಕಿ ಮಣ್ಣಿನ ಕೊಟ್ಟಿದ್ರೆ ನಮಸ್ಕಾರ ಯಶಸ್ವಿನಿ ಅವರು ಆ ಹಾಡಲ್ಲಿ ಸಣ್ಣ ಸಣ್ಣ ತೊಗೊಂಡು ಹೋಡದಾಗ ನೆನಪಲ್ಲೇ ನೀವು ಬಂದ್ರಿ ಕಾರ್ಯಕ್ರಮಕ್ಕೆ ಸ್ವಾಗತ ಎಲ್ಲದೂ ಸೇರಿ ಚಿತ್ರೀಕರಣದಲ್ಲಿ ನಾನು ಸರೆಂಡರ್ ಆಗ್ಬಿಟ್ಟೆ ಯಾಕಂದ್ರೆ ರಾಮಣ್ಣ ತುಂಬಾ ಕನ್ಸ್ಕೊಂಡಿದ್ದಾರೆ ಅದು ಏನೇನೋ ಹಿಂದೆ ಮುಂದೆ ಅಲ್ಲಿಂದ ಇಲ್ಲಿ ಕಿತ್ತು ಈ ಶಾರ್ಟ್ ಅಲ್ಲಿ ಬರುತ್ತೆ ಇದು ಬರುತ್ತೆ ಅಂತ ಹೇಳಿದ್ರೆ ನಾರ್ಮಲಿ ನಿರ್ದೇಶಕರು ಆಕ್ಟ್ ಮಾಡಕ್ ಹೋದಾಗ ನಮ್ಮ ಅವೆಲ್ಲ ಒಂದಿಷ್ಟು ಇರ್ತಾವ ಇದು ಹಂಗಲ್ಲ ಹಿಂಗೆ ವಾಟ್ ಈಸ್ ನಾನ್ ಸೆನ್ಸ್ ಅಂತೆಲ್ಲ ಇರ್ತವೆ ಅವು ಯಾವ ನಾನು ತಂಟೆಗೆ ಹೋಗ್ಲಿಲ್ಲ ಏನೋ ಮಾಡ್ತಿದ್ರು ಎರಡು ಅದು ಪೂರ್ತಿ ಒಬ್ಬ ಶ್ರಮಜೀವಿಗೆ ನಾವು ಸೆರೆಂಡರ್ ಆಗಲೇಬೇಕಾಗುತ್ತೆ ಯಾರಾದರೂ ಸೆರೆಂಡರ್ ಆಗಲೇಬೇಕಾಗುತ್ತೆ ಈಗ ಒಂದು ಶ್ರಮವಯಸ್ಸೆ ಮಾಡಿರೋ ಚಿತ್ರ ಇವತ್ತು ಮೂರನೇ ಹಾಡಿನ ಬಿಡುಗಡೆ ಇಡೀ ಶ್ರಮದ ಇಡೀ ಎಲ್ಲರ ಶ್ರಮ ಸಾರ್ಥಕ ಆಗೋದು ನಿಮ್ಮಂತವ್ರು ಸಾಥ್ ಕೊಟ್ಟಾಗ ಆ ಸಾರ್ಥಕತೆ ಈ ತಂಡಕ್ಕಿದೆ ನಾಳೆ ಇನ್ನೇನು ಚಿತ್ರದ ಬಿಡುಗಡೆ ಅನೌನ್ಸ್ ಮಾಡ್ತಿದ್ದಾರೆ ಇವತ್ತೆ ಅವತ್ತು ನಮ್ಮೆಲ್ಲರ ಸಹಕಾರ ಹೇಗೆ ಇರಲಿ ಹಾಡನ್ನು ಕೇಳಿ ಇಡೀ ಚಿತ್ರನ ನಿಮ್ದಾಗಿಸ್ಕೊಳ್ಳಿ ಅಂತ ಕಳಕಳಿಯ ಪ್ರಾರ್ಥನೆ ಥ್ಯಾಂಕ್ ಯು ಸೋ ಮಚ್